ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಿಲ್ಲ, ಇವತ್ತಿನ ಒಂದು ವಿಡಿಯೋ ಒಂದು ಸ್ಪೆಷಲ್ ಆದಂತಹ ವಿಡಿಯೋ, ತುಂಬ ದಿನ ಆದಮೇಲೆ ಸ್ಟಾರ್ಟ್ ಮಾಡ್ತಿರುವಂತಹ ಒಂದು ವ್ಲಾಗ್ ಆಗಿರ್ಬೋದು, ವಿಡಿಯೋ ಆಗಿರ್ಬೋದು, ಏನಾದರೂ ತಿಳ್ಕೊಳ್ಳಿ. ಸೊ ಏನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಏನು ಹೇಳೋಕ್ಕೆ ಹೊರಟಿದ್ದೀನಿ ಅಂತಂದರೆ, SELF MOTIVATION. SELF MOTIVATION ಅಂತ ಅಂದರೆ ನಮ್ಮನ್ನು ನಾವು ಹೇಗೆ ಮೋಟಿವೇಶನ್ ಆಗಿ ಮಾಡಿಕೊಂಡು ಇಟ್ಕೊಬೇಕು, ನಮ್ಮ ಮೈಂಡನ್ನು ನಾವು ಕಂಟ್ರೋಲ್ಡಾಗಿ ನಾವು ಹೇಗೆ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನು ನಾನು ನಿಮ್ಮ ಮುಂದೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಲವಾರು ವಿಧಗಳಲ್ಲಿ ಇದನ್ನು ಹೇಳ್ಬೋದು, ಬಟ್ ನಾನು ಹೇಗೆ ಕಂಟ್ರೋಲ್ಡಾಗಿ ಇರ್ತೀನಿ ಅನ್ನೋದನ್ನು ನಾನು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ವಿಡಿಯೋ ನೋಡೋಕ್ಕೆ ನೀವೆಲ್ಲ ರೆಡಿ ಇದ್ದೀರಾ ಅಂತ ಅನ್ಕೋತೀನಿ. ರೆಡಿ ಇದ್ದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಸೆಲ್ಫ್ ಮೋಟಿವೇಶನ್ನ ನಾವು ಹೇಗೆ ಮಾಡ್ಕೋಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಮೋಟಿವೇಶನ್ ಅಂತ ಅಂದ ತಕ್ಷಣವೇ ನಾವು ಏನು ಮಾಡ್ತೀವಿ, ಯಾರ್ದೋ ಒಬ್ರದ್ದು ವಿಡಿಯೋ ನೋಡಾದ್ರು ಅಥವಾ ಯಾರ ಜೊತೆನಾದ್ರು ಮಾತಾಡಿದ್ರೆ ನಮಗೆ ಮೋಟಿವೇಶನ್ ಆಗುತ್ತೆ ಅನ್ನುವಂತಹ ಮೈಂಡ್ ಸೆಟ್ಟಲ್ಲಿ ನಾವು ಇರ್ತೀವಿ. ಸೊ ಈ ರೀತಿಯಾಗಿ ಇದ್ದಾಗ ಫಾರ್ ಎಕ್ಸಾಂಪಲ್ ನಾನೇ ಇನ್ ಸ್ಟಾರ್ಟಿಂಗ್ ಡೇಸ್ ನಾನು ಮೇಯ್ನ್ಲಿ ನನಗೆ ಮೋಟಿವೇಶನ್ ಬೇಕು ಅಂದ ತಕ್ಷಣವೇ ಗುರುಗೋಪಾಲ್ ದಾಸ್ ಅವರ ಒಂದು ಅಷ್ಟು ವಿಡಿಯೋ ಒಂದೇ ಸಲ ನೋಡ್ಕೊಂಡ್ಬಿಡ್ತಿದ್ದೆ. So okay, I am motivated ಅಂತ ನನ್ನ ಮೈಂಡಲ್ಲೇ ನಾನು ಫಿಕ್ಸ್ ಆಗಿ ಹೋಗ್ಬಿಡ್ತಿದ್ದೆ. ಸೊ ಅದು ನಮ್ಮ ಮೈಂಡ್ ಸೆಟ್ಟು ಅಥವಾ ಏನೋ ಗೊತ್ತಿಲ್ಲ, ಅಥವಾ ನಿಜವಾಗ್ಲೂ ಅವ್ರ ಮಾತನ್ನ ಕೇಳಿದ್ರೆ ನಾವು ಮೋಟಿವೇಶನ್ನ ಮಾಡಿಕೊಂಡು ಇರ್ತೀವಿ ಅನ್ನೋದು ನನಗೆ ಸೀರಿಯಸ್ಲಿ ನನಗೆ ಆ ಟೈಮಲ್ಲಿ ಗೊತ್ತಾಗ್ತಿರ್ಲಿಲ್ಲ. ಬಟ್ ಲಿಟ್ರಲಿ ಅಟ್ಲೀಸ್ಟ್ ಅವ್ರು ಒಂದು ವಾಯ್ಸ್ ಕೇಳಿದ್ರೆ ನನ್ನ ಮೈಂಡ್ ಕಂಪ್ಲೀಟ್ ಫ್ರೀ ಆಗಿರ್ತಿತ್ತು. ಸೊ ಹಾಗೆ ನಮಗೆ ಇಷ್ಟ ಆದವ್ರ ಜೊತೆ ಮಾತಾಡೋದು ಅಥವಾ ನಮಗೆ ಅವ್ರ ಜೊತೆ ಮಾತಾಡಿದ್ರೆ ನಮಗೊಂಥರ ಮೈಂಡ್ ರಿಲೀಫ್ ಆಗುತ್ತೆ, ಆ ಥರ ಏನಾದ್ರು ಅನಿಸಿ ಮಾತಾಡ್ತಿದ್ದಿದ್ದು ಉಂಟು. ಸೊ ಮಾತಾಡೋರು ಎಷ್ಟು ದಿನ ಅಂತ ಮಾತಾಡ್ತಾರೆ ಸೊ ಅಲ್ವಾ. ಸೊ ನಮಗೆ ವಾರಕ್ಕೆ ಒಂದು 2-3 ಸಲಿನಾದ್ರು ಕಂಪ್ಲೀಟ್ ಡಿಸಾಸ್ಟರ್ ಆಗಿ ಹೋಗ್ಬಿಡ್ತೀವಿ. ಸೊ ಈ ರೀತಿಯಾಗಿದ್ದಾಗ ನಾವು ಎಲ್ಲ ಟೈಮಲ್ಲೂ ಅವ್ರನ್ನ ಹೇಗೆ ಎಕ್ಸ್ಪೆಕ್ಟ್ ಮಾಡೋದು? ಸೊ ನಿಮ್ಮ ಜೊತೆ ಮಾತಾಡಿದ್ರೆ ನನ್ನ ಮೈಂಡ್ ಫುಲ್ ಕಂಪ್ಲೀಟ್ ಫ್ರೀ ಆಗುತ್ತೆ, ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ ಅಂತ ಎಷ್ಟು ಸಲ ಹೇಳೋಕ್ಕಾಗುತ್ತೆ ಹೇಳಿ. ಸೊ ಆ ಟೈಮಲ್ಲಿ ನಾನು ಏನು ಮಾಡಿದೆ, ಏನು ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ಅಂದರೆ SELF MOTIVATION. ಸೊ ನಾನು ಯಾಕೆ ಅವ್ರ ಜೊತೆ ಮಾತಾಡಬೇಕು, ನನ್ನನ್ನು ನಾನು ಸಮಾಧಾನ ಮಾಡ್ಕೊಳ್ಳೋ ಶಕ್ತಿ ನನಗಿದೆ, ನಾನು ಕಂಟ್ರೋಲ್ಡಾಗಿ ಇರಬೇಕು, ನಾನು ಕಂಟ್ರೋಲ್ಡಾಗಿ ಇರ್ತೀನಿ ಅನ್ನುವಂತಹ ಒಂದು ಮೈಂಡ್ ಸೆಟ್ಟನ್ನು ಫಸ್ಟ್ ನಾವು ರೂಢಿ ಮಾಡ್ಕೋಬೇಕು. ನಮ್ಮನ್ನು ನಾವು ಕಂಟ್ರೋಲ್ ಮಾಡ್ಕೋತೀವಿ ಅನ್ನೋದು ಫಸ್ಟ್ ಮೈಂಡ್ ಸೆಟ್ ಆಗಿರಬೇಕು. ಇನ್ನು ನೆಕ್ಸ್ಟ್ ಏನಾಗುತ್ತೆ ಅಂತಂದರೆ, ಯಾರೇ ಏನೇ ಅಂದ್ರೂ ನಾವು ಮೇಯ್ನಾಗಿ ನೆಗೆಟಿವ್ ಆಗಿ ತಗೋಬಾರ್ದು, ಓಕೆನಾ? ಸೊ ನಾವು ಮಾಡೋದು ತಪ್ಪೇ ಅದು, ಅವ್ರು ಏನಾದ್ರು ಹೇಳ್ತಾ ಇದ್ದಾರಾ, ಸೊ ಅದನ್ನು ನಾವು ಫಸ್ಟು ಪಾಸಿಟಿವ್ ಆಗಿ ತಗೋಬೇಕು. ನೀನು ಚೆನ್ನಾಗಿಲ್ಲ ಅಂತ ಅಂತಿದ್ದಾರಾ, it's okay, okay ಅಂತ ಕಾಮಾಗಿ ತಗೊಳ್ಳಿ, ಸರಿ ಓಕೆ. ಸೊ ಫಸ್ಟ್ ಏನು ಅಂತ ಅಂದರೆ, ಎಕ್ಸ್ಪೆಕ್ಟೇಷನ್ ಮಾಡೋಕ್ಕೆ ಹೋಗ್ಬಾರ್ದು. ಅವರಿಂದ ನಮಗೆ ಮೋಟಿವೇಶನ್ ಆಗುತ್ತೆ ಅಥವಾ ಏನು ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ ಅದನ್ನು ನಾವು ಇಟ್ಕೋಬಾರ್ದು. ನಾವು ಏನೇ ಕೇಳಿಸ್ಕೊಂಡ್ರು ಅದನ್ನು ನಾವು ನೆಗೆಟಿವ್ ಆಗಿ ತಗೋಬಾರ್ದು, ಪಾಸಿಟಿವ್ ಆಗೇ ತಗೋಬೇಕು. ಇದು ಸೆಕೆಂಡ್ ಒನ್. ಇನ್ನು ಥರ್ಡ್ ಒನ್ ಅಂತ ಅಂದರೆ ನಮ್ಮನ್ನು ನಾವು ಹೇಗೆ ಕಂಟ್ರೋಲ್ ಮಾಡಿ ಇಟ್ಕೊಬೇಕು ಅಂತ ಅಂದರೆ, ನಾವು ಯಾವುದೋ ಒಂದು ರೋಡಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದ ತಕ್ಷಣವೇ ಆ ರೋಡು ಚೆನ್ನಾಗಿದೆ ಅಂತ ಅಂದ್ಕೊಂಡೇ ಹೋಗೋ ಬದಲು ಆ ರೋಡಲ್ಲೂ ಕಲ್ಲು ಮುಳ್ಳು ಎಲ್ಲ ಇದೆ, ಸೊ ಅದನ್ನೆಲ್ಲ ನಾನು ದಾಟ್ಕೊಂಡು ಹೋಗಬೇಕು, ಓಕೆನಾ? ಆ ಒಂದು ಸೆಟ್ಟಿಂಗ್ಸ್ ನಮ್ಗೆ ಯಾವಾಗ ಬರುತ್ತೆ ತಲೆಯಲ್ಲಿ, ಆವಾಗ ಓಕೆಪ್ಪ ಈ ರೋಡಲ್ಲಿ ನಾವು ಹಿಂಗೆ ಹೋಗಬೇಕು, ನಾವು ಇದನ್ನ ಮಾಡಬೇಕು ಅನ್ನುವಂತಹ ಕಂಟ್ರೋಲಿಂಗ್ ಕೆಪಾಸಿಟಿ ನಮಗೆ ಬರುತ್ತೆ, ಓಕೆನಾ? ನಾವು ಎಲ್ಲ ರೂಟು ಈಸಿಯಾಗಿ ಇರುತ್ತೆ ಅಂತ ನಾವು ಯಾವಾಗ ಅಂದ್ಕೊಂಡು ಈಸಿಯಾಗಿ ಮೂವ್ ಆಗ್ತೀವಲ್ಲ, ಸೊ ಆವಾಗ ಅದು ಕಂಟ್ರೋಲ್ ಆಗಿ ಸಿಗೋದಿಲ್ಲ. ಸೊ ನಮ್ಮನ್ನು ನಾವು ಯಾವಾಗ ಕಂಟ್ರೋಲ್ ಮಾಡ್ಕೋತೀವಿ, ಈಗ ಮುಳ್ಳಿದೆ, ಇದು ಚುಚ್ಚುತ್ತೆ, ನಾವು ದಾಟ್ಕೊಂಡು ನಡಿಬೇಕು, ಓಕೆನಾ? ಹೇಳೋದು ಅರ್ಥ ಆಗ್ತಿದೆ ಅಂತ ಅನ್ಕೋತೀನಿ. ಸೊ ಹೇಗೆ ಅಂದರೆ ನಮ್ಮ ಲೈಫಲ್ಲಿ ಈಗ ಕಷ್ಟ ಬರ್ತಿದೆ, ಸೊ ಅದನ್ನು ನಾವು ಮುನ್ನುಗ್ಗಿ ನಾವು ಅದು ಕಷ್ಟನ ತೆಗಿಬೇಕು ಅನ್ನುವಂತಹ ಒಂದು ಪಾಸಿಟಿವಿಟಿ ಯಾವಾಗ ಬರುತ್ತೆ ಆವಾಗ ಮೈಂಡ್ ಕಂಟ್ರೋಲಿಂಗಾಗೂ ಇರುತ್ತೆ, ಓಕೆನಾ? ಸೊ ಫಾರ್ ಎಕ್ಸಾಂಪಲ್, ಒಂದು ಪುಟ್ಟ ಎಕ್ಸಾಂಪಲ್ ಕೊಟ್ಟು ನಾನು ಹೇಳ್ತೀನಿ. ಹೀಗೆ ಒಂದು ಕೆಲವು ದಿನಗಳ ಹಿಂದೆ ನಾನು ಕೂಡ ಒಂದು ಸ್ವಲ್ಪ ಡಿಸ್ಟರ್ಬ್ ಆಗಿ ಇದ್ದೆ ಅನ್ನುವಂತಹ ಟೈಮಲ್ಲಿ ಯಾವಾಗಲೂ ಫೋನ್ ಮಾಡಿ ಅವ್ರನ್ನ ನಂಗೆ ಮೈಂಡ್ ರಿಲೀಫ್ ಆಗುತ್ತೆ ನಿಮ್ಮ ಜೊತೆ ಮಾತಾಡಿದ್ರೆ ಅಂತ ಹೇಳೋದಕ್ಕಾಗಲ್ಲ, ಯಾವಾಗಲೂ ಗುರುಗೋಪಾಲ್ ದಾಸ್ ಅವರ ಒಂದು ವಿಡಿಯೋ ಇರಲ್ಲ. ಸೊ ಅಂಥ ಟೈಮಲ್ಲಿ ನನ್ನನ್ನು ನಾನು ಹೇಗೆ ಹೊರಗೆ ತಗೊಬೇಕು ಅನ್ನುವಂತಹ ಟೈಮ್ನಲ್ಲಿ ನನಗೆ ಹೀಗೆ ಹೇಳಿದ್ರು, ನನ್ನ ಫ್ರೆಂಡೇ ಹೇಳಿದ್ರು. ಸೊ ಏನೇ ಒಂದು ಕೇಳಿಸ್ಕೊಬೇಕಾದ್ರೂ ಲಿಮಿಟಾಗಿ ಕೇಳಿಸ್ಕೊಳ್ಳಿ, ಎಲ್ಲನೂ ಕೇಳಿಸ್ಕೊಂಡು ಎಲ್ಲನೂ ತಗೋಬೇಕು ಅನ್ನೋದೇನಿರಲ್ಲ, ಯಾವುದು ಬೇಕು ಅದನ್ನು ತಗೊಳ್ಳಿ, ಬೇಡದೆ ಇದ್ದದ್ದು ಬಿಟ್ಟಾಕಿ ಅಂತ ಅಂದರು. ಸೊ that ಹಾಂ ಹೌದಲ್ವಾ, ನಾನು ಯಾಕೆ ಅದನ್ನು ಮಾಡಬಾರ್ದು, ಯಾಕೆ ಇಷ್ಟು ದಿನ ಅದನ್ನು ಮಾಡಲಿಲ್ಲ, ಬೇಕಾಗಿರೋದು ತೊಗೊಂಡು ಬೇಡದೆ ಇದ್ದಿದ್ದು ಬೇಕಾಗಿಲ್ಲ ಅಂತ ಅಂದ್ಕೊಂಡು ನೆಗ್ಲೆಕ್ಟ್ ಮಾಡಿದ್ರೆ ನಾನು ಇಷ್ಟೊಂದೆಲ್ಲ ಯೋಚಿಸೋ ಶಕ್ತಿನೇ ಇರ್ತಿರ್ಲಿಲ್ವಲ್ಲ ಅಂತ ಅಂದ್ಕೊಂಡೆ. ಸೊ ಅದಾದಮೇಲೆ ಕಂಟ್ರೋಲಿಂಗ್ ಕೆಪಾಸಿಟಿ ಜಾಸ್ತಿ ಆಯಿತು. ಸೊ ಓಕೆ ನಮ್ಮ ಮೇಲೆ ನಮಗೆ ಯಾವಾಗ ಕಂಟ್ರೋಲಿಂಗ್ ಕೆಪಾಸಿಟಿ ಬರುತ್ತೆ ಅಂತ ಅಂದರೆ, ಯಾವುದಕ್ಕೆ ಎಷ್ಟು ಸಮಯ ಎಷ್ಟು ನಮ್ಮ ಯೋಚನೆಯನ್ನು ಕೊಡ್ತೀವಿ ಅದ್ರ ಮೇಲೆ ನಮ್ಮ ಕಂಟ್ರೋಲಿಂಗ್ ಕೆಪಾಸಿಟಿ ಕೂಡ ನಿಂತಿರುತ್ತೆ. ಸೊ ಇದಿಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಶೇರ್ ಮಾಡಿಕೊಂಡೆ. ಇಷ್ಟ ಆಯಿತಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಹಾಗೆ SELF MOTIVATION ಅನ್ನೋದು ಬೇರೆ ಯಾರಿಂದನೂ ನಮಗೆ ಸಿಗೋದಿಲ್ಲ. SELF MOTIVATION ಅನ್ನೋದು ನಮ್ಮನ್ನು ನಾವೇ ತಂದ್ಕೊಬೇಕೇ ಹೊರತು ಬೇರೆ ಯಾರಿಂದನೂ ಎಕ್ಸ್ಪೆಕ್ಟ್ ಕೂಡ ಮಾಡಬೇಡಿ. ಸೊ ಹಂಗಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. Thank you so much.